ಬ್ಯಾಕ್ಗ್ರೌಂಡ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಏನು ಮಾಡೋಕ್ಕಾಗಲ್ಲ, ಪಿ ಜಿ ಗುರು, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಈ ಕಡೆ ತೋರಿಸ್ಬಿಟ್ರೆ ನಮ್ಮ ಹುಡ್ಗಂದು ನೇತಾಡ್ತಾ ಇದೆ, ನೋಡ್ತೀರಾ? ಅವ್ನು iphone fifteen ತೊಗೊಬೇಕಾ, iphone sixteen ತೊಗೊಬೇಕಾ? ಬನ್ನಿ ಡೈರೆಕ್ಟಾಗಿ ಮ್ಯಾಟ್ರ್ ಹೇಳ್ತೀನಿ, ಶೂಟ್ ಮಾಡೋಕ್ಕೋಗಲ್ಲ ಜಾಸ್ತಿ. iPhone ಸಿಕ್ಸ್ಟೀನ್ಗಿಂತ iPhone fifteen ತಗೊಳೋದೇ ಬೆಸ್ಟು. ಯಾಕೆ ಅಂತ ಡಿಫ್ರೆನ್ಸು ಸಹ ಹೇಳ್ತೀನಿ. ಹಾಯ್, ನಾನು ನಿಮ್ಮ ಯಶು ಗೌಡ, ಕನ್ನಡದ Tech Gowdru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತಂದರೆ iPhone ಸಿಕ್ಸ್ಟೀನಲ್ಲಿ ನಿಮಗೆ ಟೈಪ್ ಸಿ ಚಾರ್ಜರ್ ಸಿಗುತ್ತೆ, ಸೊ iPhone ಫಿಫ್ಟೀನಲ್ಲೂ ಸಿಗುತ್ತೆ. ಇನ್ನು ಪ್ರೊಸೆಸರ್ ಬಂದರೆ ಎ ಏಯ್ಟೀನ್ ಬೈನೆ ಚಿಪ್ಪು, ಈ ಕಡೆ A seventeen pro bionic chip. So A ಸೆವೆಂಟೀನಿಂದ ಏನು ಅಷ್ಟೊಂದು ಅಪ್ಗ್ರೇಡಾ? ಎಂಥದ್ದು ಇಲ್ಲ, ಏನೋ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗಿರ್ಬೋದು, ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್. ಆ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಏನೂ ಡಿಫ್ರೆನ್ಸ್ ಮಾಡಲ್ಲ ಗುರು. ಸೊ ತೊಗೊಂಡೇನು ಅಭ್ಯಾಸ ಆಗಬೇಕಾಗಿಲ್ಲ. ಇನ್ನು ಕ್ಯಾಮ್ರಾಗೆ ಬಂದರೆ ಫಾರ್ಟಿ ಏಯ್ಟ್ ಪ್ಲಸ್ ಟ್ವೆಲ್, ಆವಾಗಲೂ ಸಿಗ್ತಿರೋದು forty eight plus twelve. So upgrade ಮಾಡಿ ಏನೂ ಉಪಯೋಗ ಇಲ್ಲ. ಇನ್ನು ವೀಡಿಯೋಗ್ರಾಫಿ ಅಂತೂ ಎಲ್ಲ ಐಫೋನಲ್ಲಿ ಸಖತ್ತಾಗಿ ಬರ್ತದೆ ಅಂತ ಗೊತ್ತು ಫಸ್ಟ್ ಆಫ್ ಆಲ್. ಅದಾದಮೇಲೆ ಇನ್ನೊಂದೇನಪ್ಪ ಅಂತಂದರೆ ಓ ಎಸ್ ಅಪ್ಗ್ರೇಡ್ ಬಂದ್ಬಿಟ್ಟು ಆರು ವರ್ಷ ಇದ್ದೇ ಇರುತ್ತೆ. ಸೊ ನೀವು ಒಂದು ವರ್ಷ ಹಳೆ ಮೊಬೈಲ್ ತೊಗೋತೀನಿ ಅಂತಂದ್ರು ಏನು ಡಿಫ್ರೆನ್ಸ್ ಆಗಲ್ಲ, ಯಾಕಂದರೆ ಇನ್ನೂ ಐದು ವರ್ಷ ಯೂಸ್ ಮಾಡ್ಬೋದು. I O S ಏಯ್ಟೀನ್ಗಿಂತ ಎಲ್ಲ ಫೀಚರ್ಸ್ನು ಸಹ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಇನ್ನೊಂದೇನಿದೆ ಅಂತಂದರೆ ಆ ಡಿಸ್ಪ್ಲೇ ಅಂತ ಬಂದರೆ ಸಿಕ್ಸ್ಟಿ ಹರ್ಟ್ಸೇ ಸಿಗೋದು ನಿಮಗೆ, ಏನು ನಿಮಗೆ ಒನ್ ಟ್ವೆಂಟಿ ಹರ್ಟ್ಸ್ ಸಿಗಲ್ಲ. ಸೊ ಎರಡರಲ್ಲಿ ಯಾವ್ದು ತೊಗೊಂಡ್ರು ಓಕೆ. ಇನ್ನು ಅದು ಬಿಟ್ಟರೆ ಪ್ರೈಸ್ ಡಿಫ್ರೆನ್ಸ್ ಬರೋದು ಹೆಂಗಿರೋ ಬಿಗ್ ಬಿಲಿಯನ್ ಡೇ ಸೇಲ್ ಬರ್ತೈತೆ. ಸೊ ಇದು ಐವತ್ತ ಎರಡು ಸಾವಿರ ರೂಪಾಯಿಗೆ ಸಖತ್ತಾಗಿ ಸಿಕ್ಕೇ ಸಿಗುತ್ತೆ iPhone fifteen ಬಂದುಬಿಟ್ಟು. iPhone sixteen ಬಂದುಬಿಟ್ಟು ಎಪ್ಪತ್ತೈದು ಸಾವಿರ ರೂಪಾಯಿ. ಸೊ ಅಲ್ಲೋ around twenty three thousand rupees ಜಾಸ್ತಿ ಆಗುತ್ತೆ. ಸೊ ವ್ಯಾಲ್ಯೂ ಫಾರ್ ಮನಿ ಅಂತ ಬಂದರೆ iPhone ಫಿಫ್ಟೀನೇಯ. ಇನ್ನು ಸ್ವಲ್ಪ ಟೆಕ್ಕಿಗಳಿರ್ತಾರಲ್ಲ ಅವರಿಗೆ ತುಂಬ ಇಂಪಾರ್ಟೆಂಟು ಎ ಫೀಚರು ಏನಪ್ಪ ಅಂತಂದರೆ ಲೈಕ್ ಒಬ್ಬನ್ನ ಫೋಟೋಯಿಂದ ರಿಮೂವ್ ಮಾಡೋದು ಇವೆಲ್ಲ. ಬಟ್ ಜುಗಾಡ್ ಗೊತ್ತಿರೋ ನನ್ನ ಮಕ್ಕಳಿಗೆ ಪಿಕ್ಸಾರ್ಟಲ್ಲೂ ಮಾಡ್ಕೋತಾರೆ. ಬಟ್ ಏ ಐಫೋನಲ್ಲಿ ಮಾಡಬೇಕು ಅಂತಿದ್ರೆ ನೀವು iPhone ಸಿಕ್ಸ್ಟೀನೇ ತೊಗೊಬೇಕು. ಯಾಕೆ ಅಂತಲೂ ಹೇಳ್ಕೊಡ್ತೀನಿ. ಆ್ಯಪಲ್ ಇಂಟೆಲಿಜೆನ್ಸ್ ಅಂತ ಏನಿದೆಯಲ್ಲ ಅದು ಮಾಮೂಲಿ iPhone ಫಿಫ್ಟೀನ್ಗಳಿಗೆಲ್ಲ ಬರಲ್ಲ, ಯಾಕಂದರೆ iPhone ಸಿಕ್ಸ್ಟೀನಿಗೆ ಮಾತ್ರ ಬರುತ್ತೆ. ಯಾಕೆ ಅಂತಲೂ ಹೇಳ್ತೀನಿ. iPhone ಸಿಕ್ಸ್ಟೀನಲ್ಲಿ ಏಯ್ಟ್ ಜಿ ಬಿ ರ್ಯಾಮ್ನ ಕೊಡ್ತಾರೆ, ಇದರಲ್ಲಿ ಸಿಕ್ಸ್ ಜಿ ಬಿ ರ್ಯಾಮ್ ಇರುತ್ತೆ. ಸೊ ಅದು ಸಪೋರ್ಟ್ ಮಾಡೋದೇ ಏಯ್ಟ್ ಜಿ ಬಿ ರ್ಯಾಮಲ್ಲಿ. ಸೊ ಅದೊಂದು ನಿಮಗೆ ಡಿಸ್ಅಡ್ವಾಂಟೇಜ್ ಆಗ್ಬೋದು, ಬಟ್ ಎಂಥದ್ದು ಪ್ರಾಬ್ಲಮ್ ಇರಲ್ಲ. ಸೊ ಅದೊಂದು ನೀವು ಮಾಡ್ಕೊಬೋದು. ಅದು ಬಿಟ್ಟರೆ ನಿಮ್ಗೆ ಐವತ್ಮೂರು ಸಾವಿರ ರೂಪಾಯಿಗೆ ಆರಾಮಾಗಿ ನೀವು iPhone ಫಿಫ್ಟೀನ್ನ ತೊಗೊಬೋದು ಅಂತಲೇ ಹೇಳ್ತೀನಿ. ಇನ್ನೇ ಬಿಗ್ ಬಿಲಿಯನ್ ಡೇ ಸೇಲ್ ಬತ್ತೈತೆ, ಸೊ iPhone ಫಿಫ್ಟೀನ್ ಆರಾಮಾಗಿ ತೊಗೊಬೋದು ಅಂತಲೇ ಹೇಳ್ತೀನಿ. ಸೊ ಆದಷ್ಟು ಬೇಗ ತಾಣಕ್ಕೆ ಟ್ರೈ ಮಾಡಿ, ಇಲ್ಲ ಅಂತಂದರೆ ಹೊಗೆ ಹಾಕಿಸ್ಕೊತದೆ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬರೋದಾದರೆ iPhone ಫಿಫ್ಟೀನ್ದು ಹೆಂಗೆ ಬೈ ಮಾಡೋದು, ಟಿಪ್ಸು ಟ್ರಿಕ್ಸು ಅವೆಲ್ಲ ಹೇಳ್ತೀನಿ ಇದೇ ಥರ ಯೂಟ್ಯೂಬಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಶೇರು ಮಾಡಿ, ಕಮೆಂಟು ಹಾಕಿ. ಹೆಂಗಿದೆ ನಮ್ದು ಆ ಹೊಸದು like P G tour P G tour ತೋರ್ಸೋಣಂದ್ರೆ ನಮ್ಮ ಮಗ ಏನೋ ನೇತಾಕ್ಬಿಟ್ಟವ್ನು ನೋಡಿ, ಅದಕ್ಕೋಸ್ಕರ ತೋರಿಸ್ತಲ್ಲ ಅಷ್ಟೇನೆ. ಆಮೇಲೆ ಇನ್ನೇನು big billion day sale announce ಆಗಿದೆ, ಇಪ್ಪತ್ತೇಳರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಅಷ್ಟೊತ್ತಿಗೆ ಟಿಪ್ಸು ಟ್ರಿಕ್ಸು ಹೇಳ್ತೀನಿ.